ಆತ್ಮೀಯ ಸಹೋದರ ಸಹೋದರಿಯರೇ, ಈ ಆಧ್ಯಾತ್ಮಿಕ ಜಗತ್ತಿಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸೃಷ್ಟಿ ಒಂದು ರಂಗಮಂಚ ಎಂದು ನಾವೆಲ್ಲ ತಿಳಿದಿದ್ದೇವೆ. ಇಲ್ಲಿ ಪ್ರಕೃತಿ, ಪುರುಷ ಹಾಗೂ ಪರಮಾತ್ಮನ ಅದ್ಭುತ ನಾಟಕ ನಡೆಯುತ್ತಿದೆ. ವಾಸ್ತವದಲ್ಲಿ ಪೃಥ್ವಿಯ ಮೇಲೆ ನಾವು ಬಂದಾಗಿನಿಂದ ನಮಗೆ ಅನೇಕ ಜೊತೆಗಾರರು, ಸಹಯೋಗಿಗಳು ಇದ್ದಾರೆ. ಆದರೆ ಈ ಜೊತೆಗಾರ ಸಹಯೋಗಿಗಳಲ್ಲಿ ಮುಖ್ಯ ಪಾತ್ರ ಯಾರದಾಗಿದೆ ಎಂದು ನಿಮಗೆ ತಿಳಿದಿದೆಯೇ? ತಿಳಿದಿಲ್ಲ. ಆದಿಕಾಲದಿಂದಲೂ ಪ್ರಾಪ್ತಿಯಾಗಿರುವ ಈ ಸೇವೆಗೆ ನಾವು ಋಣಿಯಾಗಿದ್ದೇವೆ. ವಾಸ್ತವದಲ್ಲಿ ಇವರ ಅಪ್ರತಿಮ ಸೇವೆ ವರ್ಣಿಸಲಸದಳ. ಆದರೂ ಇಷ್ಟೆಲ್ಲ ಉಪಕಾರವನ್ನು ಪಡೆದಿದ್ದರೂ ಸಹ ಮಾನವ ಪ್ರಕೃತಿಗೆ ಕೃತಜ್ಞನಾಗಿಲ್ಲ, ಎಲ್ಲವನ್ನೂ ಧ್ವಂಸ ಮಾಡಿದ್ದಾನೆ. ಅಷ್ಟೇ ಅಲ್ಲ, ಧನ್ಯವಾದಗಳನ್ನು ಅರ್ಪಿಸುವ ಬದಲು ಅನೇಕ ಪ್ರಕಾರದ ಅತ್ಯಾಚಾರವನ್ನು ಸಹ ಮಾಡಿದ್ದಾನೆ. ಇದರ ಪರಿಣಾಮ ಮಾನವ ತನ್ನ ಸುಖ, ಶಾಂತಿ, ಆನಂದ ಎಲ್ಲವನ್ನೂ ಕಳೆದುಕೊಂಡಿದ್ದಾನೆ. ಅಂತಿಮವಾಗಿ ಪ್ರಕೃತಿಯ ಕೂಗು ಏನೆಂದು ಕೇಳಿ. ತತ್ವಗಳ ವರ್ತಮಾನ ಕಥೆಯನ್ನು ಅವರದೇ ಮಾತಿನಿಂದ ಕೇಳೋಣವೇ?
ಆತ್ಮನೇ, ಹೆದರಬೇಡ. ನಾನು ನಿನ್ನ ಎಲ್ಲಕ್ಕಿಂತ ಸಮೀಪಳಾದ ಸಂಗಾತಿ ಪೃಥ್ವಿ. ನನ್ನನ್ನು ನೀನೇ ಮಾತೃಭೂಮಿ, ರತ್ನಗರ್ಭ, ಭೂಮಿ ತಾಯಿ ಎಂದು ಉತ್ತಮ ಹೆಸರುಗಳಿಂದ ಕರೆದಿದ್ದೀಯ. ನಿಮ್ಮೆಲ್ಲರ ಜನ್ಮದಾತ್ರಿ, ಜೀವನದಾಯಿನಿ ನಾನೇ. ನಾನು ಅನಾದಿ ಕಾಲದಿಂದ ನಿಸ್ವಾರ್ಥ ಭಾವದಿಂದ ನಿಮ್ಮ ಶರೀರ ನಿರ್ಮಾಣ ಮಾಡಿ ನಂತರ ನಾನಾ ಪ್ರಕಾರದ ಪದಾರ್ಥಗಳಿಂದ ಆ ಶರೀರದ ಪಾಲನೆಯನ್ನು ಮಾಡುತ್ತಾ ಬಂದಿದ್ದೇನೆ. ನೀವು ವಿಕಾರಕ್ಕೆ ವಶೀಭೂತರಾಗಿ ತಾಯಿಯ ಸುಖದಾಯಿ ಸ್ವರೂಪವನ್ನು ಛಿದ್ರವಾಗಿಸಿದ್ದೀರಿ. ಇದರ ಪರಿಣಾಮ ಭೂಕಂಪ, ಭೂಕುಸಿತ, ಜ್ವಾಲಾಮುಖಿಯಂತಹ ಭಯಾನಕ ಆಘಾತ ನಿಮ್ಮಲ್ಲಿ ಭಯಭೀತಿಯನ್ನು ಉಂಟುಮಾಡುತ್ತಿದೆ.
ಮಾತೃವತ್ಸಲೆಯಾದ ನಾನು ನಿಮ್ಮ ಪರಿಸ್ಥಿತಿಯಿಂದ ಬಹಳ ದುಃಖದಲ್ಲಿದ್ದೇನೆ. ಇತಿಹಾಸದಲ್ಲಿ ನನ್ನ ಸೌಂದರ್ಯ ಮತ್ತು ಸಮೃದ್ಧಿಯ ಮಹಿಮೆಯನ್ನು ಕೊಂಡಾಡಿದ್ದೀರಿ. ಈ ಭುವಿಯ ಮೇಲೆ ಸ್ವರ್ಗವಿದ್ದಾಗ ನಾನು ಸರ್ವಸುಖ ಸಾಧನಗಳಿಂದ ಸಂಪನ್ನಳಾಗಿದ್ದೆ. ಹಚ್ಚ ಹಸುರಾಗಿ ಸದಾ ಆನಂದದಿಂದ ಕಂಗೊಳಿಸುತ್ತಿದ್ದೆ. ಕವಿಗಳು ನನ್ನ ಗುಣಗಾನದಲ್ಲಿ ಕವಿತೆಗಳನ್ನು ರಚಿಸಿದರು. ಚಿತ್ರಕಾರರು ಸುಂದರವಾದ ಚಿತ್ರಗಳನ್ನು ಚಿತ್ರಿಸಿದರು. ನಾನು ಮಣಿ ಮಾಣಿಕ್ಯ, ಚಿನ್ನ ಬೆಳ್ಳಿಯಂತಹ ಸಂಪತ್ತಿನಿಂದ ಸಮೃದ್ಧಳಾಗಿದ್ದೆ. ಆದರೆ ಕಲಿಯುಗಿ ಜನರ ಅತಿಯಾದ ಚಂಚಲತೆ ಮತ್ತು ಜನಸಂಖ್ಯಾ ವಿಸ್ಫೋಟದ ಕಾರಣ ನಾನು ತತ್ತರಿಸಿ ದುಃಖತಪ್ತಳಾಗಿದ್ದೇನೆ. ಮನೆಗಳನ್ನು, ಅಂಗಡಿಗಳನ್ನು ಅಲಂಕರಿಸಲು ನೀವು ನನ್ನ ಶೃಂಗಾರವಾದ ಮರಗಿಡಗಳನ್ನು ಕತ್ತರಿಸಿ ಹಾಕಿದ್ದೀರಿ. ದೊಡ್ಡ ಅರಮನೆಗಳು, ಸೇತುವೆಗಳು, ರಸ್ತೆಗಳನ್ನು ನಿರ್ಮಿಸಲು ಎಷ್ಟೊಂದು ಕಂದಕಗಳನ್ನು ಮಾಡಿದ್ದೀರಿ. ಬೆಟ್ಟಗಳನ್ನು ಸೀಳಿ ನನ್ನನ್ನು ಬರಡಾಗಿಸಿದ್ದೀರಿ. ಈಗ ನಾನು ಸಂಪೂರ್ಣವಾಗಿ ನನ್ನ ಸಮತೋಲನವನ್ನು ಕಳೆದುಕೊಂಡಿದ್ದೇನೆ. ನಾನು ಹೂವಿನ ತೋಟದಂತೆ ಸ್ವರ್ಗವಾಗಿ ಕಂಗೊಳಿಸುತ್ತಿದ್ದೆ. ಈಗ ಮುಳ್ಳಿನ ಕಾಡಿನಂತೆ ಮರಳು ಭೂಮಿಯಾಗಿದ್ದೇನೆ. ಈಗ ಪುನಃ ನೀವೇ ನಿಮ್ಮ ಜನನಿಯನ್ನು ಸಸ್ಯಶ್ಯಾಮಲೆಯಾಗಿಸಿ, ಸಮೃದ್ಧಳಾಗಿಸಿ, ಸಂತುಷ್ಟಳಾಗಿಸಬೇಕು. ನಿಮ್ಮ ಸಂಸ್ಕಾರದ ಪರಿವರ್ತನೆಯಿಂದ ಸೃಷ್ಟಿಯ ನವರಚನೆಗೆ ನಾನು ಕಾತುರಳಾಗಿ ನಿರೀಕ್ಷಿಸುತ್ತಿದ್ದೇನೆ. ಅದರಿಂದ ಮತ್ತೊಮ್ಮೆ ನಾನು ನನ್ನ ಸಂತಾನಕ್ಕೆ ಮಮತೆಯ ನೆರಳನ್ನು ನೀಡಲು ಸಾಧ್ಯವಾಗಲಿ.
ಸುಯ್ ಸುಯ್ ಈ ಭಯಾನಕವಾದ ಶಬ್ದ ನಿಮ್ಮ ಮನಸ್ಸಿನಲ್ಲಿ ಭಯವನ್ನು ಉಂಟು ಮಾಡಿರಬಹುದು. ಆದರೆ ಹೆದರಬೇಡಿ, ಇದು ನಾನೇ, ಎಂದೂ ನಿಮ್ಮನ್ನು ಅಗಲಿರಲಾರದ ನಿಮ್ಮ ಜೊತೆಗಾರ, ಸದಾ ನಿಮ್ಮೊಡನೆ ಇರುವವನು. ಹಾ, ನಾನೇ ವಾಯು.
ನಾನು ಇಡೀ ಜಗತ್ತಿಗೆ ನಿಮ್ಮ ಪ್ರಾಣತತ್ವವಾದ ಆಮ್ಲಜನಕವನ್ನು ಪ್ರದಾನ ಮಾಡುತ್ತೇನೆ. ಇಂದ್ರಿಯಗಳ ಮಾಧ್ಯಮದಿಂದ ನೀವು ನನ್ನ ಸ್ಪರ್ಶದ ಅನುಭವ ಪಡೆಯುತ್ತೀರಿ. ಹೂವಿನ ಸುಗಂಧವನ್ನು ನೀವು ನನ್ನ ಪ್ರವಾಹದಲ್ಲಿ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ. ನನ್ನ ಸ್ನೇಹದಲ್ಲಿ ಓಲಾಡುವಂತಹ ಹಸಿರು ತುಂಬಿದ ವೃಕ್ಷಗಳು, ವನಸ್ಪತಿಯು ನನ್ನದೇ ಸ್ವಚ್ಛವಾಗಿ ಬೀಸುವ ಗಾಳಿಯಿಂದ ಶ್ವಾಸವನ್ನು ಪಡೆದುಕೊಂಡು ಪ್ರಫುಲ್ಲಿತವಾಗಿವೆ. ಆದ್ದರಿಂದಲೇ ಜನ ನನ್ನನ್ನು ಪವನ ದೇವನ ರೂಪದಲ್ಲಿ ಪೂಜಿಸುತ್ತಾರೆ. ನಾನು ಅದೃಶ್ಯನಾಗಿರಬಹುದು, ಆದರೆ ನನ್ನ ಪ್ರವಾಹದಲ್ಲಿ ಇಡೀ ಜಗತ್ತು ಸಾಗುತ್ತಿದೆ. ಆದರೂ ಇಂದು ನನ್ನ ಬದಲಾದ ಪರಿಸ್ಥಿತಿಯ ಕಾರಣ ನನ್ನನ್ನು ತಿರಸ್ಕರಿಸಲು ತೊಡಗಿದ್ದೀರಿ. ಏಕೆಂದರೆ ಮಾಲಿನ್ಯವು ನಿಮ್ಮ ಜೀವನವನ್ನು ಕಠಿಣವಾಗಿಸಿದೆ. ಈ ದುರ್ದಶೆಗೆ ಜವಾಬ್ದಾರರು ಯಾರು? ಮನುಷ್ಯರ ಶ್ವಾಸದ ಮೂಲಕ ಹೊರಬಂದ ಕಲುಷಿತವಾದ ಗಾಳಿಯನ್ನು ಶುದ್ಧ ಮಾಡಲು ಪ್ರಕೃತಿ ತಾಯಿಯ ಮರ ಗಿಡಗಳನ್ನು ರಚನೆ ಮಾಡಲಾಗಿದೆ. ದೊಡ್ಡ ದೊಡ್ಡ ಅರಮನೆಗಳನ್ನು ಕಟ್ಟಲು, ಸುಖ ಸಾಧನಗಳನ್ನು ಸೇರಿಸಲು ನೀವು ಪ್ರಕೃತಿಯನ್ನು ವಿನಾಶ ಮಾಡಿದ್ದೀರಿ. ಕಾರ್ಖಾನೆಯ ಹೊಗೆ, ಮೋಟಾರ್ ವಾಹನಗಳಿಂದ ಹೊರಬರುವ ದುರ್ಗಂಧ ನನ್ನನ್ನು ಕಲುಷಿತ ಮಾಡಿಬಿಟ್ಟಿವೆ. ಇಷ್ಟೇ ಅಲ್ಲ, ನೀವು ಪ್ರತಿಯೊಂದು ಕಡೆಯಿಂದ ನಿಮ್ಮ ಸ್ವಾರ್ಥವನ್ನೇ ಸಾಧಿಸಿದ್ದೀರಿ. ಮನುಷ್ಯರೇ, ನೀವು ನನ್ನ ಜೊತೆಗಾರರು, ಮಿತ್ರರು. ನಿಮಗೆ ಆನಂದ ಉಂಟು ಮಾಡಲು ನನ್ನ ರಚನೆಯಾಗಿದೆ. ವಾಸ್ತವದಲ್ಲಿ ಪ್ರಕೃತಿಯ ನಿಯಮಗಳ ಉಲ್ಲಂಘನೆ ಮಾಡುತ್ತಾ ಮನುಷ್ಯನ ಕರ್ಮವೇ ಭ್ರಷ್ಟವಾಗಿ ಬಿಟ್ಟಿದೆ. ಆದ್ದರಿಂದ ಎಚ್ಚರಿಕೆ, ಎದ್ದೇಳಿ ಮತ್ತು ಈ ಸತ್ಯವನ್ನು ಮನಗಾಣಿ. ಮಾನವನ ಮನಸ್ಸಿನ ಮಲಿನತೆಯೇ ಈ ಜಗತ್ತಿನ ಮಲಿನತೆಗೆ ಮೂಲ ಕಾರಣವಾಗಿದೆ. ಬನ್ನಿ, ಮನಸ್ಸಿನ ಅಸುರ ವೃತ್ತಿಯನ್ನು ಸಮಾಪ್ತಿ ಮಾಡುವ ಪ್ರಯತ್ನವನ್ನು ಮಾಡೋಣ. ಏಕೆಂದರೆ ಸಂಸ್ಕಾರದ ಪರಿವರ್ತನೆಯ ಮೂಲಕ ಜಗತ್ತಿನ ಪರಿವರ್ತನೆಗೆ ಇದೇ ಉಚಿತವಾದ ಸಮಯ. ಈಗ ಇಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ.
ಜುಳು ಜುಳು ಹರಿಯುವ ಜಲಧಾರೆ ಅಥವಾ ಕಿಲಕಿಲ ಎನ್ನುವ ನದಿಗಳು ಎಷ್ಟೊಂದು ಸುಖಮಯ ಎನ್ನಿಸುತ್ತವೆ. ಜಲತರಂಗದ ಶಬ್ದ ನಿಮಗೆ ಮನೋಹರವಾದ ಸಮುದ್ರದಡದ ನೆನಪನ್ನು ತರಿಸುತ್ತದೆ. ಸಾಗರದ ರೀತಿ ನಾನು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ನೀವು ಆತ್ಮರೊಂದಿಗೆ ಸೇರಿದ್ದೇನೆ. ಹಾ, ನನ್ನ ಹೆಸರೇ ಜಲ ಅಥವಾ ನೀರು.
ನಾನು ಭೂಮಿಯಲ್ಲೂ ಶೇಕಡ ಅರವತ್ತೊಂಬತ್ತರಷ್ಟು ಭಾಗ ಆವೃತಳಾಗಿದ್ದೇನೆ. ಜೊತೆ ಜೊತೆಗೆ ಪ್ರತಿಯೊಬ್ಬರ ಶರೀರದಲ್ಲಿಯೂ ಸಹ ಶೇಕಡ ಐವತ್ಮೂರರಷ್ಟು ವ್ಯಾಪಿಸಿದ್ದೇನೆ. ನಿಮ್ಮ ಶರೀರದಲ್ಲಿ ನಾನು ಈ ತತ್ವದ ರೂಪದಲ್ಲಿ ಗುರುತಿಸಲ್ಪಡುತ್ತೇನೆ. ನಾಲಿಗೆಯ ಮೂಲಕ ಪದಾರ್ಥಗಳ ರಸಸ್ವಾದ ಮಾಡುತ್ತೀರಿ. ಅದು ನನ್ನ ವಿನಃ ಸಾಧ್ಯವಿಲ್ಲ. ಆದ್ದರಿಂದಲೇ ನೀರೇ ಜೀವನ ಎಂದು ಕರೆಯುತ್ತಾರೆ. ನೀರಿಲ್ಲದ ಈ ಜಗತ್ತು ಆತ್ಮವಿಲ್ಲದ ಶರೀರದಂತೆ. ನನ್ನ ಮಹಿಮೆಯ ಬಗ್ಗೆ ಎಷ್ಟೋ ಪ್ರಶಂಸನೀಯ ಹಾಡುಗಳಿವೆ. ಎಲ್ಲಿ ನೀರಿನ ಅಭಾವ ಉಂಟಾಗುತ್ತದೋ ಅಲ್ಲಿ ನನ್ನನ್ನು ಹಾಲಿನ ಮತ್ತು ಜೇನಿನ ಹೊಳೆ ಎಂದು ಕರೆಯುತ್ತಾರೆ. ಪೂಜ್ಯ ಗಂಗೆ, ಯಮುನೆ, ಕಾವೇರಿ ಎಂದು ಜನರು ನನ್ನನ್ನು ಆರಾಧಿಸುತ್ತಾರೆ. ನೀವು ಜಲಪಾನವನ್ನು ಮಾಡುತ್ತಾ ಬಾಯಾರಿಕೆಯಿಂದ ಮುಕ್ತರಾಗಿ ತೃಪ್ತರಾಗುತ್ತೀರಿ. ಶುದ್ಧತೆ ಅಥವಾ ಶೀತಲತೆಗಾಗಿ ಸ್ನಾನ ಮುಂತಾದಕ್ಕಾಗಿ ನಾನು ಉಪಯುಕ್ತಳಾಗಿದ್ದೇನೆ. ಅಷ್ಟೇ ಅಲ್ಲ, ಜೀವಿಸುವುದಕ್ಕಾಗಿ ಅವಶ್ಯಕವಾದ ದವಸ ಧಾನ್ಯ ಫಲಗಳ ಉತ್ಪಾದನೆಗೂ ನಾನು ಅತ್ಯಗತ್ಯ. ದೇಗುಲಗಳಲ್ಲಿ ಚರಣಾಮೃತ ಅಥವಾ ಅಭಿಷೇಕದ ರೂಪದಲ್ಲಿ ನಾನು ಬಳಸಲ್ಪಡುತ್ತೇನೆ. ನನ್ನಲ್ಲಿಯೇ ಮುಳುಗಿ ಏಳುತ್ತಾ ನನ್ನನ್ನು ಪತಿತ ಪಾವನಿ ಎಂದು ಜನ ಕರೆಯುತ್ತಾರೆ. ನೋಡಿದಿರಾ, ನಾನು ಎಲ್ಲಿ ತಾನೇ ಇಲ್ಲ. ಆದರೆ ನನ್ನ ಶೀತಲತೆ ಹಾಗೂ ಸುಖದಾಯಿ ಸ್ವರೂಪದಿಂದ ಲಾಭ ಪಡೆಯುವ ಬದಲು ನೀವು ಈಗ ನನ್ನ ವಿಭಜನೆ ಮಾಡಿದ್ದೀರಿ. ಈ ಜಲ ಸಮಸ್ಯೆ, ಜಲವಿವಾದ, ಯುದ್ಧ, ಜಗಳ ಎಲ್ಲವೂ ಇದರದೇ ಪರಿಣಾಮವಾಗಿದೆ. ಎಲ್ಲೆಲ್ಲೂ ಅಣೆಕಟ್ಟುಗಳನ್ನು ನಿರ್ಮಿಸುವುದರಿಂದ ಮತ್ತು ಕೊಳಕನ್ನು ಹಾಕುವುದರಿಂದ, ದಡಗಳನ್ನು ಒಣಗಿಸಿ ನಗರಗಳನ್ನು ಸ್ಥಾಪಿಸುವುದರಿಂದ ಪೃಥ್ವಿ ಹಾಗೂ ಪರ್ಯಾವರಣದಲ್ಲಿ ಅಸಂತುಲನೆ ಉಂಟಾಗುತ್ತಿದೆ. ಇದರ ಪರಿಣಾಮ ನಿಮಗೆ ಸುನಾಮಿಯಂತಹ ಆಪತ್ತುಗಳಿಂದ ಸಂಕಷ್ಟಕ್ಕೊಳಗಾಗಬೇಕಾಗುತ್ತಿದೆ. ನಾನು ಅಮೃತಮಯಿ ನದಿಗಳಲ್ಲಿ ನಿರ್ಮಲಧಾರೆಯಾಗಿ ಹರಿಯುತ್ತಾ ಇರುತ್ತಿದ್ದೆ. ಎಲ್ಲವನ್ನೂ ಪರಿಶುದ್ಧ ಮಾಡುವಂತಹ ನಾನು ಈಗ ಇಷ್ಟೊಂದು ಮಲಿನಳಾಗಿ ಬಿಟ್ಟಿದ್ದೇನೆ. ನನ್ನನ್ನೇ ಶುದ್ಧ ಮಾಡುವ ಅವಶ್ಯಕತೆ ಬಂದು ಬಿಟ್ಟಿದೆ. ಇಡೀ ಜಗತ್ತಿಗೆ ಉಚಿತವಾಗಿ ಲಭ್ಯವಿದ್ದ ನಾನು ಇತ್ತೀಚೆಗೆ ಶೀಶೆಗಳಲ್ಲಿ ಸಂಗ್ರಹಿಸುವ ದುರ್ಲಭ ವಸ್ತುವಾಗಿ ಹೋಗುತ್ತಿದ್ದೇನೆ. ಅಮೂಲ್ಯ ಜೀವನದಾನ ಮಾಡುವ ಶಕ್ತಿ ಇರುವ ನನಗೆ ಬೆಲೆ ಕಟ್ಟಿ ಮಾರುಕಟ್ಟೆಯ ವಸ್ತುವಾಗಿಸಿದ್ದೀರಿ. ನಿಮ್ಮ ಈ ದುರ್ವ್ಯವಹಾರದಿಂದ ನಾನು ಬಹಳ ದುಃಖಿ ಮತ್ತು ಚಿಂತಿತಳಾಗಿದ್ದೇನೆ.
ನನ್ನ ಕಳೆದು ಹೋದ ಆ ಸ್ವರ್ಣಮಯ ದಿನಗಳು ಮತ್ತೆ ಯಾವಾಗ ಮರಳಿ ಬರುತ್ತವೆ ಎಂದು ಯೋಚಿಸುತ್ತಿರುತ್ತೇನೆ. ನನ್ನ ನಾಳಿನ ಮತ್ತು ಇಂದಿನ ವಿಷಯದಲ್ಲಿ ನೀವೇ ಆಲೋಚನೆ ಮಾಡಿ ಪುನಃ ವಿಶ್ವವನ್ನು ಒಂದುಗೂಡಿಸಲು ಕಾರ್ಯನಿರತರಾಗಿ. ಇದರಿಂದ ಸಮಸ್ತ ಜಗತ್ತಿನಲ್ಲಿ ಪವಿತ್ರತೆ, ಸುಖ, ಶಾಂತಿ ಹಾಗೂ ಆನಂದದ ಅಲೆ ಹರಡುತ್ತದೆ. ಎಲ್ಲರೂ ಏಕತೆಯ ಸೂತ್ರದಲ್ಲಿ ಬಂಧಿಸಲ್ಪಟ್ಟು ತಮ್ಮ ಕರ್ತವ್ಯದ ಪಾಲನೆ ಮಾಡಲು ಸಾಧ್ಯವಾಗುತ್ತದೆ. ನಿಮ್ಮ ಸತೋಪ್ರಧಾನ ದೃಷ್ಟಿ, ಭಾವ, ಕೃತಿಯಿಂದಲೇ ನಾನು ನಿರ್ಮಲ, ಶೀತಲ ಮತ್ತು ಸ್ವಚ್ಛಳಾಗಲು ಸಾಧ್ಯ.
ನನ್ನ ಪವಿತ್ರ ಸೇವೆಯ ಬಗ್ಗೆ ಅರಿಯದವರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಎಂದುಕೊಳ್ಳುತ್ತೇನೆ. ಹೌದು, ನಾನೇ ಅಗ್ನಿ. ಭೂಮಿಯ ಅಸ್ತಿತ್ವ ಹಾಗೂ ವಿಕಾಸದಲ್ಲಿ ನನ್ನ ಆಧಾರವಿದೆ, ಏಕೆಂದರೆ ನಾನೇ ಸೂರ್ಯ. ನನ್ನ ಪ್ರಕಾಶದ ಬಲದ ಮೇಲೆ ನೀವು ಜಗತ್ತನ್ನು ನೋಡುತ್ತಿದ್ದೀರಿ. ನನ್ನ ವಿನಃ ನಿಮ್ಮ ಜೀವನ ಅಂಧಕಾರಮಯ. ಕೇವಲ ಹಗಲಿನಲ್ಲಿ ಮಾತ್ರವಲ್ಲ, ರಾತ್ರಿಯಲ್ಲೂ ಸಹ ನಾನೇ ಪ್ರಕಾಶವನ್ನು ನೀಡುತ್ತೇನೆ. ನನ್ನ ವಿಭಿನ್ನ ಶಕ್ತಿ ನಿಮ್ಮ ನಿತ್ಯದ ಅವಶ್ಯಕತೆಗಳನ್ನು ಪೂರೈಸುತ್ತದೆ. ಬೆಳಕು ಅಥವಾ ಉಷ್ಣತೆಯನ್ನು ನೀಡುವುದರ ಜೊತೆಗೆ ವರ್ಷಧಾರೆ ಹಾಗೂ ಋತುಗಳ ಪರಿವರ್ತನೆಗೂ ಸಹ ನಾನೇ ನಿಮಿತ್ತಕಾರಕನಾಗಿದ್ದೇನೆ. ಅಡುಗೆ ಮನೆಯಲ್ಲಿ ಇಂಧನದ ರೂಪದಲ್ಲಿ ನನ್ನದೇ ಪ್ರಯೋಗವಾಗುತ್ತಿದೆ. ಮಂದಿರಗಳಲ್ಲಿ ಉಪಯೋಗಿಸಲ್ಪಡುವ ದಿವ್ಯ ಜ್ಯೋತಿ ಕೂಡ ನಾನೇ. ನನ್ನದೇ ಜ್ವಾಲೆಯಿಂದ ಮೃತರ ಶರೀರದ ದಹನ ಸಂಸ್ಕಾರವನ್ನೂ ಮಾಡಲಾಗುತ್ತದೆ. ನಾನು ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಆಶ್ರಯವನ್ನು ನೀಡುತ್ತಿದ್ದೇನೆ. ಆದರೆ ಕೆಲವೊಮ್ಮೆ ನನ್ನ ಉಪಯುಕ್ತತೆಯನ್ನು ಧ್ವಂಸಾತ್ಮಕ ಕಾರ್ಯಕ್ಕೂ ಸಹ ಬಳಸಲಾಗುತ್ತಿದೆ. ಕ್ರೋಧ ಅಥವಾ ಹಿಂಸೆಗೆ ವಶರಾಗಿ ಸರ್ಕಾರಿ ಅಥವಾ ಸರ್ಕಾರೇತರ ಸಂಪತ್ತನ್ನು ಹಾಳು ಮಾಡಲಾಗುತ್ತಿದೆ. ನಿಮ್ಮ ಪರಾಕ್ರಮವನ್ನು ನಿರೂಪಿಸಲು ಯುದ್ಧದಲ್ಲಿ ನನ್ನ ದುರುಪಯೋಗವನ್ನು ಮಾಡಿ ನಿಮ್ಮ ಅಹಂಕಾರವನ್ನು ಸಾಧಿಸಿಕೊಳ್ಳುತ್ತೀರಿ.
ಅನೈತಿಕವಾದ ಕಾರ್ಯದಿಂದ ನನ್ನನ್ನು ಹೆಚ್ಚು ಹೆಚ್ಚು ತಾಪಗ್ರಸ್ತನಾಗಿಸಿದ್ದೀರಿ. ವಿಶ್ವದ ತಾಪಮಾನವನ್ನು ತಗ್ಗಿಸುವ ಮಳೆ ತುಂಬಿದ ಮೋಡಗಳು ಅಥವಾ ನೆರಳು ನೀಡುವ ವೃಕ್ಷಗಳು ಕಡಿಮೆಯಾಗಿವೆ. ನಿಮ್ಮ ಅತ್ಯಾಧುನಿಕ ಜೀವನ ಪದ್ಧತಿಯು ಓಝೋನ್ ಪದರದಲ್ಲಿ ರಂಧ್ರಗಳನ್ನು ಮಾಡುತ್ತಾ ಪ್ರಪಂಚವನ್ನು ಮಹಾವಿನಾಶದ ದಡಕ್ಕೆ ತಂದು ನಿಲ್ಲಿಸಿದೆ. ಸೃಷ್ಟಿಯ ಆದಿಕಾಲದಲ್ಲಿ ನಾನು ಶಾಂತನಾಗಿದ್ದೆ. ದಿವ್ಯ ಸೃಷ್ಟಿಯಲ್ಲಿ ನಿಮಗೆ ಅಗತ್ಯವಿದ್ದಷ್ಟು ಶಾಖವನ್ನು ಮಾತ್ರ ನೀಡುತ್ತಿದ್ದೆ. ನನ್ನಿಂದ ಯಾರಿಗೂ ಹಾನಿ ಆಗುತ್ತಿರಲಿಲ್ಲ. ನಾನು ನಾಲ್ಕೂ ಋತುಗಳನ್ನು ಪ್ರದಾನ ಮಾಡುತ್ತಿದ್ದೆ. ನೆನಪಿಟ್ಟುಕೊಳ್ಳಿ, ನಿಮ್ಮ ಅನಿಯಂತ್ರಿತ ಉಪಯೋಗ ಮತ್ತು ಅನಿಯಂತ್ರಿತ ಇಂದ್ರಿಯಗಳ ಚಂಚಲತೆ ನಿಮಗೆ ಹಿತವಲ್ಲ. ಮನುಷ್ಯರ ಮನಸ್ಸಿನಲ್ಲಿನ ವಿಕಾರಗಳಾದ ಕಾಮಕ್ರೋಧದ ಅಗ್ನಿ ಶಾಂತವಾದಾಗಲೇ ನನ್ನ ಭೌತಿಕ ಅಗ್ನಿಯು ಸಹ ವಿರಾಮ ಮತ್ತು ಆನಂದವನ್ನು ಪ್ರದಾನ ಮಾಡಲು ಸಾಧ್ಯವಾಗುತ್ತದೆ. ಸಮಯದ ಸಂಕೇತವನ್ನು ಅರಿತುಕೊಳ್ಳಿ ಮತ್ತು ನಿಮ್ಮ ಕರ್ತವ್ಯದ ಪಾಲನೆಯನ್ನು ಮಾಡಿ.
ನನ್ನ ಮಧುರ ಮಕ್ಕಳೇ, ನೀವು ನನ್ನನ್ನು ಈಶ್ವರ, ಅಲ್ಲ, ಶಿವ, ಜಹೋವ, ಗಾಡ್ ಮುಂತಾದ ಹೆಸರಿನಿಂದ ಕರೆಯುತ್ತೀರಿ. ನೀವು ನನಗಾಗಿ ಮಂದಿರ, ಮಸ್ಜಿದ್, ಚರ್ಚ್ ಹಾಗೂ ಗುರುದ್ವಾರಗಳನ್ನು ನಿರ್ಮಿಸಿದ್ದೀರಿ. ನೀವು ವೇದಶಾಸ್ತ್ರ ಮುಂತಾದ ಅನೇಕ ಧರ್ಮದ ಪುಸ್ತಕಗಳನ್ನು ಬರೆದಿರಿ. ನನ್ನ ಬಳಿ ತಲುಪಲು ನೀವು ಪೂಜೆ, ಅರ್ಚನೆ, ತಪಸ್ಸು ಮುಂತಾದುದನ್ನು ಮಾಡಿದಿರಿ. ನೀವು ನನ್ನ ಹೆಸರಿನ ಮೇಲೆ ಅನೇಕ ಯುದ್ಧಗಳನ್ನು ಸಾರಿದ್ದೀರಿ ಮತ್ತು ನನಗಾಗಿ ಅನೇಕ ತ್ಯಾಗಗಳನ್ನು ಮಾಡಿದಿರಿ. ಆದರೆ ದುರ್ಭಾಗ್ಯವಶ ಯಾರೂ ನನ್ನನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಆಗಲಿಲ್ಲ. ವಾಸ್ತವದಲ್ಲಿ ನನ್ನನ್ನು ತಿಳಿದುಕೊಳ್ಳುವುದಕ್ಕೆ ಮೊದಲು ನೀವು ಸ್ವಯಂ ಯಾರಾಗಿದ್ದೀರಿ ಎಂಬುದನ್ನು ಅರಿಯುವುದು ಮತ್ತು ಮನಗಾಣುವುದು ಮುಖ್ಯ. ನೀವು ಅಜ್ಞಾನವಶರಾಗಿ ಸ್ವಯಂ ಅನ್ನು ಭೌತಿಕ ಶರೀರವೆಂದು ತಿಳಿದಿದ್ದೀರಿ. ಆದ್ದರಿಂದ ನೀವು ಜಾತಿ, ಧರ್ಮ, ಬಣ್ಣ, ಭಾಷೆ, ರಾಷ್ಟ್ರೀಯತೆಯ ಹೆಸರಿನ ಮೇಲೆ ಭೇದ ಭಾವ ಮಾಡುತ್ತೀರಿ. ಸ್ಥೂಲ ನೇತ್ರದಿಂದ ಕಂಡುಬರುವಂತಹ ಈ ನಶ್ವರ ಶರೀರ ನೀವಲ್ಲ. ನೀವು ಅವಿನಾಶಿ ಆತ್ಮರಾಗಿದ್ದೀರಿ. ಭ್ರುಕುಟಿಯ ಮಧ್ಯದಲ್ಲಿ ಸ್ಥಿತರಾಗಿ ಈ ಶರೀರವನ್ನು ನಿಯಂತ್ರಣ ಮಾಡುತ್ತೀರಿ.
ಸ್ವಯಂ ಅನ್ನು ಶರೀರದ ಮೂಲಕ ಕರ್ಮ ಮಾಡುವ ಆತ್ಮ ನಾನು ಎಂಬುದನ್ನು ಅನುಭವಿಸಿರಿ. ಈಗ ಕೆಲವು ಕ್ಷಣಕ್ಕಾಗಿ ಸಾಂಸಾರಿಕ ಮಾತಿನ ಅಥವಾ ಅದರ ವಾತಾವರಣದಿಂದ ಸ್ವಯಂವನ್ನು ಬೇರ್ಪಡಿಸಿ. ಈ ದೇಹವನ್ನು ಮರೆತು ತಮ್ಮನ್ನು ತಾವು ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವಂತಹ ಚೈತನ್ಯ ನಕ್ಷತ್ರವೆಂದು ತಿಳಿದುಕೊಳ್ಳಿ. ವಾಸ್ತವದಲ್ಲಿ ನೀವು ಅತಿ ಸೂಕ್ಷ್ಮ ಜ್ಯೋತಿರ್ಬಿಂದು ಆತ್ಮನಾಗಿದ್ದೀರಿ. ಈಗ ಕ್ರಮಬದ್ಧವಾಗಿ ನಿಮ್ಮ ಯಾತ್ರೆ ಆರಂಭವಾಗುತ್ತದೆ. ಈ ಭೌತಿಕ ದೇಹ ಮತ್ತು ಪ್ರಪಂಚದಿಂದ ಆಚೆ ಹಾರಿ ನೀಲಿಯ ಆಕಾಶದೆಡೆ. ಸೂರ್ಯ, ಚಂದ್ರ, ನಕ್ಷತ್ರ ಮಂಡಲಕ್ಕಿಂತಲೂ ದೂರ ಈಗ ನೀವು ಒಂದು ಕೆಂಪು ಮಿಶ್ರಿತ ಸುವರ್ಣವರ್ಣದ ಪ್ರಕಾಶದಿಂದ ಕೂಡಿರುವ ಜಗತ್ತಿನಲ್ಲಿ ಬಂದು ಪರಮಧಾಮದಲ್ಲಿ ನಿವಾಸ ಮಾಡುತ್ತಿದ್ದಿರಿ. ನಂತರ ನೀವು ಜನ್ಮ ಮತ್ತು ಕರ್ಮದ ಅವಿನಾಶಿಯಾದ ಪಾತ್ರವನ್ನು ಮಾಡುತ್ತಾ ಸೃಷ್ಟಿಯ ನಾಟಕ ರಂಗದ ಮೇಲೆ ಅವತರಿತರಾಗುತ್ತೀರಿ.
ಈ ಅನಾದಿ ಅವಿನಾಶಿ ನಾಟಕ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗ ನಾಲ್ಕು ಯುಗದಲ್ಲಿ ಬರುತ್ತೀರಿ. ಪ್ರತಿಯೊಂದು ಯುಗದ ಅವಧಿ ಸಮಾನ ರೂಪದಲ್ಲಿ ಒಂದು ಸಾವಿರದ ಇನ್ನೂರ ಐವತ್ತು ವರ್ಷಗಳು ಮತ್ತು ಈ ಕಾರಣ ಪೂರ್ಣ ಕಲ್ಪದ ಆಯಸ್ಸು ಐದು ಸಾವಿರ ವರ್ಷಗಳು. ಪ್ರತಿ ಐದು ಸಾವಿರ ವರ್ಷದಲ್ಲಿ ಈ ಸೃಷ್ಟಿಚಕ್ರ ಪುನರಾವರ್ತನೆಗೊಳ್ಳುತ್ತಿರುತ್ತದೆ. ಕಲ್ಪದ ಆರಂಭದ ಕಾಲದಲ್ಲಿ ಎಲ್ಲಾ ಪ್ರಾಣಿ ಮತ್ತು ಪ್ರಕೃತಿಯ ಪಂಚತತ್ವಗಳು ಪಾವನವಾಗಿರುತ್ತವೆ. ಆ ಸಮಯದಲ್ಲಿ ಜಗತ್ತು ಸುಖ, ಶಾಂತಿ ಮತ್ತು ಆನಂದದಿಂದ ಪರಿಪೂರ್ಣವಾಗಿತ್ತು. ಅದನ್ನು ಸತ್ಯಯುಗ ಮತ್ತು ತ್ರೇತಾಯುಗದ ಹೆಸರಿನಿಂದ ಅರಿತುಕೊಳ್ಳಲಾಗುತ್ತದೆ. ಅಲ್ಲಿ ನೀವು ದೇವಿ ದೇವತೆಗಳ ರೂಪದಲ್ಲಿ ಇರುತ್ತಿದ್ದಿರಿ. ಈ ಎರಡು ಸಾವಿರದ ಐನೂರು ವರ್ಷದ ಅವಧಿಯನ್ನು ಸ್ವರ್ಗ, ವೈಕುಂಠ, ಬಹಿಷ್ತ್, ಜನ್ನತ್, ಪ್ಯಾರಡೈಸ್ ಮುಂತಾದ ಹೆಸರಿನಿಂದ ಕರೆಯಲಾಗುತ್ತದೆ. ಸತ್ಯಯುಗ ಅರ್ಥಾತ್ ಸ್ವರ್ಣಯುಗದಲ್ಲಿ ಶ್ರೀಲಕ್ಷ್ಮಿ ಮತ್ತು ಶ್ರೀನಾರಾಯಣರ ಅಟಲ ಅಖಂಡ ರಾಜ್ಯವಿತ್ತು. ನಂತರ ತ್ರೇತಾಯುಗ ಅರ್ಥಾತ್ ರಜತಯುಗದಲ್ಲಿ ಶ್ರೀ ಸೀತಾ ಹಾಗೂ ಶ್ರೀರಾಮ ರಾಜ್ಯ ಮಾಡಿದರು. ದ್ವಾಪರ ಯುಗದಲ್ಲಿ ದೇಹಾಭಿಮಾನದ ಕಾರಣ ನೀವು ವಿಕಾರಕ್ಕೆ ವಶೀಭೂತರಾದಿರಿ ಮತ್ತು ಈ ಕಾರಣ ನಿಮ್ಮ ಶಕ್ತಿಯನ್ನು ಕಳೆದುಕೊಳ್ಳತೊಡಗಿದಿರಿ. ಈ ಅವಧಿಯಲ್ಲಿ ಭಿನ್ನ ಭಿನ್ನ ಧರ್ಮಪಿತರು ಬಂದರು ಮತ್ತು ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡಿದರು. ಪ್ರಾರಂಭದಲ್ಲಿ ಈ ಧರ್ಮಗಳ ಸ್ಥಾಪನೆ ಇಡೀ ಮಾನವ ಜಾತಿಯನ್ನು ಏಕತೆಯ ಸೂತ್ರದಲ್ಲಿ ಬಂಧಿಸುವ ಮತ್ತು ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡುವ ಸಾಧನವಾಯಿತು. ಮತ್ತು ಈಗ ಈ ಕಲಿಯುಗ ಅರ್ಥಾತ್ ಕಲಹಯುಗದಲ್ಲಿ ಮಾನವರ ಮನಸ್ಸಿನಲ್ಲಿ ಐದು ವಿಕಾರಗಳು ಅಂತಿಮ ಘಟ್ಟವನ್ನು ತಲುಪಿವೆ. ಈ ಕಾರಣ ಪಂಚತತ್ವಗಳು ದೂಷಿತವಾಗಿವೆ ಮತ್ತು ನೀವು ಶಾಂತಿ ಹಾಗೂ ಆನಂದದಿಂದ ವಂಚಿತರಾಗಿದ್ದೀರಿ. ಇದರ ಕಾರಣ ದುಃಖ, ಅಶಾಂತಿಯಿಂದ ಮುಕ್ತಿ ಪಡೆಯಲು ನೀವು ನನ್ನನ್ನು ಕರೆಯತೊಡಗಿದಿರಿ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಯಾವಾಗ ಧರ್ಮದ ನಿಂದನೆ ಆಗುತ್ತದೆಯೋ, ಅಧರ್ಮದ ಅಥವಾ ಪಾಪದ ವೃದ್ಧಿ ಆಗುತ್ತದೆಯೋ, ಆಗ ಸತ್ಯ ಧರ್ಮದ ಸ್ಥಾಪನೆ ಮತ್ತು ಶ್ರೇಷ್ಠ ವಿಶ್ವ ನವನಿರ್ಮಾಣ ಮಾಡಲು ನಾನು ಭೂಮಿಯ ಮೇಲೆ ಅವತರಿತನಾಗುತ್ತೇನೆ. ಈ ದೈವಿ ಅಥವಾ ಪಾವನ ಅವತರಣೆಯ ಕಾಲವನ್ನು ಸಂಗಮಯುಗವೆಂದು ಕರೆಯಲಾಗುತ್ತಿದೆ. ಕಲಿಯುಗ ಮತ್ತು ಸತ್ಯಯುಗದ ಸಂಗಮದ ಈ ಸಮಯ ಅತ್ಯಂತ ಕಲ್ಯಾಣಕಾರಿಯಾಗಿದೆ. ಗೀತೆಯ ಈ ವಚನದ ಅನುಸಾರ ಈಗ ಭಾರತ ಭೂಮಿಯ ಮೇಲೆ ನನ್ನ ಅವತರಣೆ ಈಗಾಗಲೇ ಆಗಿದೆ. ಪ್ರಜಾಪಿತ ಬ್ರಹ್ಮಾರವರ ಸಾಕಾರ ಮಾನವ ತನುವಿನಲ್ಲಿ ನಾನು ಪ್ರವೇಶವಾಗಿ ಸಹಜ ಗೀತಾಜ್ಞಾನ ಹಾಗೂ ರಾಜಯೋಗದ ಮೂಲಕ ನೀವು ಆತ್ಮರನ್ನು ಪಾವನರನ್ನಾಗಿ ಮಾಡುವ ಬೃಹತ್ ಕಾರ್ಯದಲ್ಲಿ ತೊಡಗಿದ್ದೇನೆ. ಈಗ ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ಮರೆತು ಸ್ವಯಂವನ್ನು ಆತ್ಮನಿಶ್ಚಯ ಮಾಡಿಕೊಂಡು ಪರಮಪಿತ ಪರಮಾತ್ಮನಾದ ನನ್ನ ನೆನಪು ಮಾಡಿ. ಇದೇ ರಾಜಯೋಗವಾಗಿದೆ. ಇದರ ಮೂಲಕ ನಿಮ್ಮ ಜನ್ಮ ಜನ್ಮಾಂತರದ ವಿಕರ್ಮ ಭಸ್ಮವಾಗುತ್ತದೆ ಮತ್ತು ನೀವು ಸರ್ವಗುಣ ಹಾಗೂ ಸರ್ವಶಕ್ತಿ ಸಂಪನ್ನರಾಗುತ್ತೀರಿ. ನೆನಪಿಟ್ಟುಕೊಳ್ಳಿ, ಪ್ರಕೃತಿಯ ಪಂಚತತ್ವವು ಸಹ ನಿಮ್ಮ ಈ ಸಂಪನ್ನತೆಯ ನಿರೀಕ್ಷಣೆ ಮಾಡುತ್ತದೆ. ನನ್ನ ಪ್ರಿಯ ಮಕ್ಕಳೇ, ಯಾರನ್ನು ನೀವು ಅನೇಕ ವರ್ಷಗಳಿಂದ ಹುಡುಕುತ್ತಿದ್ದೀರೋ ಅದೇ ನಾನಾಗಿದ್ದೇನೆ. ನಾನು ನಿಮ್ಮ ಅನಾದಿ ಪಿತನಾಗಿದ್ದೇನೆ. ನಾನು ಯಾರಾಗಿದ್ದೇನೆಯೋ ಹೇಗಿದ್ದೇನೆಯೋ ಹಾಗೆಯೇ ತಿಳಿದುಕೊಳ್ಳಿ ಮತ್ತು ನನ್ನ ಶ್ರೀಮತದಂತೆ ನಡೆಯಿರಿ. ಮುಂಬರುವ ಸ್ವರ್ಣಮಯ ಯುಗದಲ್ಲಿ ನೀವು ಅನೇಕ ಜನ್ಮಗಳ ಶ್ರೇಷ್ಠ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಓಂ ಶಾಂತಿ ಶಾಂತಿ ಶಾಂತಿ.